ಹಲೋ.
ಹಲೋ.
ಹಲೋ ಮಂಜುನಾಥ್ ಅವರೇ, ನಮಸ್ಕಾರ.
ನಮಸ್ಕಾರ.
ಸ್ವಲ್ಪ ಮಾಹಿತಿ ಬೇಕಿತ್ತಲ್ಲ, ಮಾಹಿತಿ ಕೊಡ್ತೀರಾ?
ಯಾವ್ದ್ರ ಬಗ್ಗೆ?
ಅದೇ ಸರ್, ಈಗ ಮೊನ್ನೆ ಹುಲಿ ಕಾರ್ಯಾಚರಣೆ ನಡೀತಲ್ಲ, ಅದ್ರ ಬಗ್ಗೆ ಮಾಹಿತಿ ಬೇಕಾಗಿತ್ತು.
ಹೌದೌದು. ಹೇಳಿ ಹೇಳಿ ಹೇಳಿ, ಕೊಡೋಣ ಹೇಳಿ.
ಅದೇ ಸರ್, ಇವಾಗ ಎರಡು ಕಡೆ ಕಾರ್ಯಾಚರಣೆ ಆಯಿತು. ಒಂದು ಭಗೀರಥ, ಭೀಮಾ, ಮಹೇಂದ್ರ ಹೋಗಿದ್ದು ಒಂದು ಟೀಮು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಅಭಿಮನ್ಯು ಒಂದು ಕಡೆ ಹೋಗಿದ್ದ. ಅದು ಏನು ಕಾರ್ಯಾಚರಣೆ ಸರ್ ಅದು? ಯಾಕೆ ಎರಡು ಕಡೆ ಕಾರ್ಯಾಚರಣೆ ಏನಕ್ಕೆ ನಡೆಸಿದ್ರು, ಏನು?
ಮೊದಲನೇ ಕಾರ್ಯಾಚರಣೆ ಬಂದು BRT hills ಕಡೆ ರೋಡ್ ಸೈಡು ಒಂದು 3 ಹುಲಿ ಮರಿಗಳು ಕಾಣುತ್ತೆ ಪಬ್ಲಿಕ್ಕಿಗೆ, ಓಕೆನಾ?
ಹ್ಞೂ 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 ಹಾಂ.
ಸೊ ಅದನ್ನ ನೋಡಿ ಅರಣ್ಯ ಇಲಾಖೆಗೆ ತಿಳಿಸ್ತಾರೆ, ಈ ಥರಗಳಿದಾವೆ ಇದಾವೆ ಅಂತ.
ಹಾಂ ಹಾಂ.
ಸೊ ಅದನ್ನ ರೆಸ್ಕ್ಯೂ ಮಾಡ್ತಾರೆ ಯಾರೋ ಡಿಪಾರ್ಟ್ಮೆಂಟ್ ಅವರು.
ಹ್ಞೂ ಹ್ಞೂ ಹ್ಞೂ.
ರೆಸ್ಕ್ಯೂ ಮಾಡಿ, ಅಂದ್ರೆ ಚಿಕ್ಕ ಮರಿ ಅಲ್ವಾ, ತಾಯಿ ಮೇ ಬಿ ಗಾಬರಿಯಿಂದ ಬಿಟ್ಟು ಹೋಗಿರ್ಬೋದು, ಅಥವಾ ಬೇರೆ ಹುಲಿ ಜೊತೆ ಕಾದಾಟಕ್ಕೆ ನಿಂತು ಬೇರೆ ಕಡೆ ಡೈವರ್ಟ್ ಆಗಿರ್ಬೋದು, ಇಲ್ಲ ಹುಲಿ ಏನಾದ್ರು ಸತ್ತೋಗಿರ್ಬೋದಾ ಅಂತ ಕಾರಣಕ್ಕೆ ಕೋಮಿಂಗ್ ಆಪರೇಷನ್ ಶುರು ಮಾಡ್ತಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಭೀಮಾ, ಮಹೇಂದ್ರ, ಭಗೀರಥ ಈ ಆನೆಗಳನ್ನೆಲ್ಲ ಕೋಮಿಂಗ್ ಆಪರೇಷನ್ ಸ್ಟಾರ್ಟ್ ಮಾಡ್ತಾರೆ.
ಅಂದರೆ ಈ ಮೂರು ಮರಿ ಅಂದರೆ ಹುಲಿ ಮರಿಗಳಿದ್ವಲ್ಲ, ಆ ಜಾಗಕ್ಕೆ ಭೀಮಾ, ಭಗೀರಥ ಮತ್ತೆ ಮಹೇಂದ್ರ ಹೋಗಿದ್ದಿದ್ದ?
ಹೌದು, ಹೌದೌದು, ಫಸ್ಟ್ ಟೀಮು ಆ ಕಡೆನೆ.
ಹಾಂ, ಸರಿ.
ಫಸ್ಟ್ ಟೀಮ್ ಆ ಕಡೆನೆ ಶುರು ಮಾಡೋದು.
ಹ್ಞೂ.
ಅಲ್ಲಿ ಶುರು ಮಾಡ್ತಾರೆ. ಶುರು ಮಾಡಿದ್ಮೇಲೆ ಅಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಸೊ ಅಲ್ಲಿ ನೋಡ್ತಾರೆ, ಹುಡುಕಾಡ್ತಾರೆ, ಬಟ್ ಅದು ಕಂಡು ಬರಲ್ಲ, ಹುಲಿ ಎಲ್ಲಿದೆ ಅಂತಾನು ಗೊತ್ತಾಗಲ್ಲ.
ಅಂದರೆ ಅದು ಯಾವಾಗಿಂದ ಅದು ಹುಲಿ ಕಾಣ್ತಾ ಇತ್ತು ಸರ್? ಅಂದರೆ ಜನಗಳಿಗೆ ಮಾಹಿತಿ ಹೇಗೆ ಸಿಕ್ತದು? ಫಸ್ಟು ಮರಿಗಳು ಕಾಣ್ತಾ ಅಥವಾ ತಾಯಿ ಹುಲಿ ಕಾಣ್ತಾ?
ಮರಿ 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 ಫಸ್ಟ್ ಮರಿ ಕಂಡಿರೋದು. ಮರಿ ಕಂಡ್ಮೇಲೆ ಅವರು ಇನ್ಫಾರ್ಮ್ ಮಾಡೋದು ಆಕ್ಚುಲಿ.
ಹಾಂ ಹಾಂ ಹಾಂ.
ಸೊ ಅದಾದ್ಮೇಲೆ ಮರಿನ ಒಂದ್ ಕಡೆ ಇಟ್ಟು ಕೋಮಿಂಗ್ ಆಪರೇಷನ್ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಸಿಗೋದಿಲ್ಲ, ತಾಯಿ ಸಿಗೋದಿಲ್ಲ. ಸೊ ಹುಡುಕ್ತಾರೆ, ತುಂಬಾ ಹುಡುಕ್ತಾರೆ, ಸಿಗೋದಿಲ್ಲ ಅದು ಆಕ್ಚುಲಿ.
ಅಂದರೆ ಇನ್ನೂ ಸಿಗಲೇ ಇಲ್ವಾ ಸರ್ ಅದು?
ಸೊ ಇಲ್ಲ ಇಲ್ಲ, ಸಿಗ್ಲಿಲ್ಲ. ಸೊ ಮರಿಗಳನ್ನ ರೆಸ್ಕ್ಯೂ ಮಾಡಿ ರೆಸ್ಕ್ಯೂ ಸೆಂಟರ್ಗೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಅದನ್ನ ನೋಡ್ಕೊಂತಾ ಇದ್ದಾರೆ.
ಈಗ ನೆಕ್ಸ್ಟ್ ಇದು ನಮ್ಮ ಅಭಿಮನ್ಯು ಹೋಗಿದ್ನಲ್ಲ, ಅದ್ಯಾವ ಜಾಗ ಸರ್ ಅದು?
ಇದು ಬಂದ್ಬಿಟ್ಟು ಇನ್ನೊಂದು ಟೈಗರ್ ಆಪರೇಷನ್ ಮಾಡ್ತಾರೆ ಆಕ್ಚುಲಿ.
ಹಾಂ ಹಾಂ.
ನಮ್ಮ ಎಡೆಯಾಲ ಭಾಗದಲ್ಲಿ ತುಂಬಾ ಒಂದ್ 5ರಿಂದ ಒಂದು 6 ಟೈಗರ್ಗಳಲ್ಲಿ ಕಾಣಿಸ್ಕೊಂತಾ ಇರ್ತವೆ, ಸೈಟ್ ಆಗ್ತಾ ಇರ್ತವೆ.
ಹ್ಞೂ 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 ಹ್ಞೂ.
ಸೊ ಅದಕ್ಕೆ ಏನ್ ಮಾಡ್ತಾರೆ, ಅಲ್ಲೊಂದು ಅಟ್ಯಾಕ್ ಮಾಡ್ತಾ ಇರುತ್ತೆ ಅಂತ ಹೇಳಿ ಒಂದನ್ನ ಕ್ಯಾಪ್ಚರ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿಗೆ ಇನ್ನೊಂದು ಟೀಮ್ನ ತಗೊಂಬಂದು ಅಭಿಮನ್ಯುನ ಶುರು ಮಾಡಿ ಸ್ಟಾರ್ಟ್ ಮಾಡ್ತಾರೆ ಕಾರ್ಯಾಚರಣೆನ.
ಅಂದ್ರೆ ಅಲ್ಲಿಗೆ ಬಂದಿದ್ ನಮ್ಮ ಅಭಿಮನ್ಯು ಒಬ್ಬನೇನಾ?
ಹೌದು, ಈ ಸರಗೂರಿಂದ ನಮ್ಮ ಈ ಕಡೆ ರೂಟಿಂದ ಬಂದಿದ್ದ ಅದೇನೆ.
ಹಾ ಹಾ ಹಾ.
ಸೊ ಅಲ್ಲಿ ಶುರು ಆಗುತ್ತೆ, ಕಾರ್ಯಾಚರಣೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಒಂದು ಹುಲಿನ ಕ್ಯಾಪ್ಚರ್ ಮಾಡ್ಬೇಕಂದ್ರೆ ಶುರು ಮಾಡೋದು.
ಹ್ಮ್ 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 ಹ್ಮ್. ಅಂದ್ರೆ ಇನ್ನೊಂದು ವಿಡಿಯೋ ವೈರಲ್ ಆಯ್ತು ಸರ್, ಇವಾಗ ಹುಲಿ ಹುಡುಕ್ತಾ ಇರ್ತಾರೆ, ಆ ಹುಲಿ ಸಡನ್ ಆಗಿ ಅದು ಅಟ್ಯಾಕ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಯಾವ ಆನೆ ಸರ್ ಅದು? ನಮ್ಮ ಭೀಮನ ಅಥವಾ ಅಭಿಮನ್ಯು?
ಇಲ್ಲ ಇಲ್ಲ, ಅದು ಅಲ್ಲ, ಇಲ್ಲ ಇಲ್ಲ, ಅದು ಕ್ಲಾರಿಟಿ ಕೊಟ್ಬಿಡ್ತೀನಿ.
ಯಾವ ಆನೆ?
ಅದು ನಮ್ಮ ಇದ್ರದೇ ಅಲ್ಲ, ಬೇರೆ ಸ್ಟೇಟ್ದದು.
ಹೋ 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 ಹೋ. ಸರಿ.
ನಮ್ಮ ರಾಜ್ಯದ ಅಲ್ವೇ ಅಲ್ಲ ಅದು.
ಹಾ ಹಾ ಹಾ.
ಅದು ಹಂಗೇನೆ ಸುಮ್ನೆ ಏನ್ ಮಾಡ್ಬಿಡ್ತಾರೆ, ಎಲ್ಲಿ ಸಿಗುತ್ತೆ ಅದನ್ನ ಆ ಟೈಮ್ಗೆ ಬಿಟ್ಬಿಡ್ತಾರೆ, ಅದು ವೈರಲ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವ ಆನೆಗೂ ಚಾರ್ಜ್ ಮಾಡಿಲ್ಲ, ಎಲ್ಲ ಭಗೀರಥ ಆನೆ ಅಂತ ತಿಳ್ಕೊಂಡಿದ್ರು, ಕರೆಕ್ಟ್ ಅಲ್ವಾ?
ಹ್ಮ್ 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 ಹ್ಮ್. ಹಾ ಹೌದು.
ಒಂದು ಬಂಡೀಪುರದ ಒಂದು ಭಗೀರಥ ಒಂದು ಆನೆ ಇದೆಯಲ್ವಾ, ಆ ಆನೆ ಅಂತ ತಿಳ್ಕೊಂಡ್ರೆ ಆಕ್ಚುಲಿ ಅದಲ್ಲ, ಸುಮ್ನೆ ವೈರಲ್ ಆಗಿದೆ ಅಷ್ಟೇ ವಿಡಿಯೋ ಅದು.
ಹಾ ಹೌದು. ಓಕೆ ಸರ್, ನಿಮ್ ಭಗೀರಥ ಇದೇ ಫಸ್ಟ್ ಕಾರ್ಯಾಚರಣೆನಾ ಅಥವಾ ಮುಂಚೆ ಎಲ್ಲಾರು ಹೋಗಿದ್ದಾನ ಸರ್? ಹೇಗೆ, ಎಲ್ಲಿರೋದು ಭಗೀರಥ, ಯಾವ ಕ್ಯಾಂಪಿಂದ ಬಂದಿರೋದು ಅವನು?
ಭಗೀರಥ ಆನೆ ಬಂದ್ಬಿಟ್ಟು ಬಂಡೀಪುರ ಕ್ಯಾಂಪ್ದು.
ಹಾ ಹಾ ಹಾ.
ಸೊ ಅಲ್ಲಿ ಆ ಸೈಡ್ ಶಿಬಿರದಲ್ಲಿರೋ ಆನೆ ಅದನ್ನ ಮುಂಚೆ ಬಳಸ್ಕೊಂತಿದ್ದಾರೆ.
ಹ್ಮ್
ಸುಮಾರು ಹುಲಿ ಕ್ಯಾಪ್ಚರಿಂಗ್ ಇದಕ್ಕೂ ಕೂಡ ಬಳಸ್ಕೊಂಡಿದ್ದಾರೆ ಮುಂಚೆ.
ಹ್ಮ್
ಇದಕ್ಕೆ ಇದೆ ಎಕ್ಸ್ಪೀರಿಯನ್ಸ್ ಇದೆ, ಚಿಕ್ಕ ಆನೆ, ಫ್ಯೂಚರ್ಗೆ ಒಳ್ಳೆ ಕೋಮಿಂಗ್ ಆಪರೇಷನ್ಗೆ ತುಂಬಾ ಈಸಿ ಆಗುತ್ತೆ ಆ ಸೈಡ್ಗೆಲ್ಲ.
ಹ್ಮ್ ಹ್ಮ್. ಯಾಕೆ ಕೇಳ್ದೆ ಅಂತ ಅಂದ್ರೆ ಸರ್, ಈಗ ಭೀಮಾ, ಮಹೇಂದ್ರ, ಅಭಿಮನ್ಯು ಆಲ್ಮೋಸ್ಟ್ ಎಲ್ಲಾ ಜನಕ್ಕೂ ಗೊತ್ತು, ಆಲ್ಮೋಸ್ಟ್ ಅಲ್ಲ ಎಲ್ಲರಿಗೂ ಗೊತ್ತಿರೋದೆ. ಈ ಭಗೀರಥ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಸೊ ಏನಾಗ್ತಿದೆ ಗೊತ್ತಾ, ಇತ್ತೀಚೆಗೆ ಬೆಳವಣಿಗೆಯಲ್ಲಿ ಒಂದು ಆನೆ ಪರ್ಟಿಕ್ಯುಲರ್ ಇಟ್ಕೊಂಡು ಅದನ್ನ ಅದ್ರ ಬಗ್ಗೆ ಎಲ್ಲಾರ್ಗೂ ಮಾಹಿತಿ ಸಿಗ್ತಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದ್ರೆ ನೀವೆಲ್ಲ ನೋಡ್ಬೋದಲ್ವಾ, ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ರೆ ಯಾವ ದಸರಾಗ್ ಬರುತ್ತೋ ಆನೆಗಳು ಮಾತ್ರ ಹೈಲೈಟ್ ಆಗ್ತಿದೆ, ಬೇರೆ ಆನೆಗಳು ಹೈಲೈಟ್ ಆಗ್ತಾ ಇಲ್ಲ.
ಹೌದು. ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಒಂದು ಎಕ್ಸಾಂಪಲ್ ಈಗ ನೋಡಿ, ಈಗ ನಮ್ಮ ಎಕ್ಸಾಂಪಲ್ ಕಂಚನ ಆಗ್ಬೋದು, ಭೀಮಾ ಆಗ್ಬೋದು, ಅಭಿಮನ್ಯು.
ಹ್ಮ್ ಹ್ಮ್ ಹ್ಮ್.
ಅಭಿಮನ್ಯು ಬಿಡಿ, ಅದು ನೆಕ್ಸ್ಟ್ ಲೆವೆಲ್.
ಹ್ಮ್ ಹ್ಮ್.
ಈ ಬೇರೆ ಆನೆಗಳನ್ನೆಲ್ಲ ಏನ್ ಮಾಡ್ತಾರೆ, ದಸರಾಗ್ ಬರುತ್ತೆ. ಸೊ ತುಂಬಾ ಜನ ಅದನ್ನ ಹೈಲೈಟ್ ಮಾಡ್ತಾರೆ. ಸೊ ಎಲ್ಲ ಜನಕ್ಕೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದೇ ರೀತಿಯಲ್ಲಿ ನಮ್ಮ ಪಾರ್ಥ ಸಾರಥಿ ಆಗ್ಬೋದು, ಭಗೀರಥ, ಈ ಕಡೆ ಒಂದು ಜೈ ಪ್ರಕಾಶ್ ಅಂತ ಆನೆ ಇದೆ, ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಸೊ ಅದು ಮಾಡ್ಬೇಕು, ಪ್ರತಿಯೊಂದು ಆನೆ ಬಗ್ಗೆನೂ ತಿಳಿಸ್ಕೊಡ್ಬೇಕು, ಪ್ರತಿಯೊಂದು ಆನೆ ಬಗ್ಗೆನೂ ತಿಳ್ಕೊಬೇಕು.
ಹ್ಮ್
ಯಾಕಂದ್ರೆ ಪ್ರತಿಯೊಂದು ಆನೆನೂ ಎಲ್ಲಾ ಕಾರ್ಯಾಚರಣೆಯಲ್ಲೂ ಪಾತ್ರ ಇರುತ್ತೆ.
ಹ್ಮ್ ಹ್ಮ್.
ಈಗ ಒಂದು ಆನೆ ಹಿಡೀಲಿಕ್ಕೆ 8 ಆನೆ ಹೋಗ್ತಾರೆ ತಗೊಂಡು, 6 ಆನೆ, 7 ಆನೆ, 8 ಆನೆ ಹಿಂಗ್ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲಾರ್ದು ಪಾತ್ರ ಇರುತ್ತೆ. ಸೊ ಅದೇ ರೀತಿ ಎಲ್ಲಾ ಆನೆಗಳಿಗೂ ನಾವು ಗೌರವ ಕೊಡ್ಬೇಕು, ಎಲ್ಲಾ ಆನೆಗಳನ್ನ ಒಂದೇ ರೀತಿಲಿ ನೋಡ್ಬೇಕು. ಆದ್ರೆ ಆ ಆನೆ ತಕ್ಕಂತೆ ಅದಕ್ಕೆ ನೇಮು ಫೇಮ್ ಎಲ್ಲ ಬರುತ್ತೆ. ಅದೇಗೆ ಕಾರ್ಯಾಚರಣೆಯಲ್ಲಿ ಇರುತ್ತೆ ಅದ್ರ ಮೇಲೆ ಇಂಪಾರ್ಟೆನ್ಸ್ ಹೋಗುತ್ತೆ.
ಇವಾಗ ಇನ್ನೊಂದು ಜನಗಳಿಗೆ ಡೌಟ್ ಇರೋದು ಏನು ಅಂತ ಅಂದ್ರೆ ಸರ್, ಇವಾಗ ಆನೆ ಕ್ಯಾಪ್ಚರಿಂಗ್ ಕಷ್ಟನಾ ಹುಲಿ ಕ್ಯಾಪ್ಚರಿಂಗ್ ಕಷ್ಟನಾ ಅಂತ ಜನಗಳಿಗೆ ಡೌಟ್ ಇದೆ. ಯಾವ ಕ್ಯಾಪ್ಚರಿಂಗು ಸ್ವಲ್ಪ ಇದಾಗ್ಬೋದು, ಅಂದ್ರೆ ತುಂಬಾ ಕಷ್ಟಕರ ಆಗ್ಬೋದು ಅಂತ.
ಎರಡೂ ಕ್ಯಾಪ್ಚರಿಂಗು ಕಷ್ಟನೇ.
ಹ್ಮ್
ಯಾಕಂತಂದ್ರೆ ಎರಡೂ ವೈಲ್ಡ್ ಅನಿಮಲ್ಸ್ ನಾವು ಕ್ಯಾಪ್ಚರ್ ಮಾಡಕ್ ಹೋಗ್ತಿದೀವಿ, ಓಕೆನಾ?
ಹ್ಮ್ ಹ್ಮ್
ಸೊ ಆನೆ ಹಿಡಿಬೇಕಾದದ್ದು ಅಷ್ಟೊಂದು ಈಸಿ ಕೆಲಸ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಆನೆ ಇರುತ್ತೆ ಹಿಡ್ಕೊಂಡ್ ಬಂದ್ಬಿಡ್ತೀವಿ, ಸೊ ಆತರ ಅಲ್ಲ. ಒಂದ್ ಆನೆ ಹಿಡಿಬೇಕು ಅಂದ್ರೆ ನೂರಾರು ಜನ ಶ್ರಮ ಇರುತ್ತೆ, ಅವ್ರ ಲೈಫು ಕೂಡ ಥ್ರೆಟನೇ ಇರುತ್ತೆ.
ಹ್ಮ್
ಅಂದ್ರೆ ಅವ್ರ ಜೀವನ ಪಣಕ್ಕಿಟ್ಟು ಆನೆ ಕ್ಯಾಪ್ಚರ್ ಮಾಡ್ತಾರೆ. ನಾವು ಜಸ್ಟ್ ಹೇಳ್ಬೋದು ಆನೆ ಈಸಿ ಏನು ಎಷ್ಟೊಂದು ಆನೆ ತಗೊಂಡ್ ಹೋಗ್ಬಿಡ್ತಾರೆ ಕ್ಯಾಪ್ಚರ್. ಒಂದು ಕ್ಷಣ ಅಲ್ಲಿ ಯಾಮಾರಿದ್ರು ಕೂಡ
ಹ್ಮ್ ಹ್ಮ್ ಹ್ಮ್.
ಜೀವಗಳು ಎಷ್ಟೋ ಜೀವಗಳು ಹೋಗ್ಬಿಡ್ತವೆ.
ಹೌದೌದು.
ಸೊ ಹುಲಿ ಕ್ಯಾಪ್ಚರಿಂಗ್ ಅಷ್ಟೇ, ಹುಲಿ ಅಟ್ಯಾಕ್ ಮಾಡೋದು ವೆರಿ ಪ್ರಿಸಿಷನ್, ತುಂಬಾ ಪ್ರಿಸಿಷನ್ ಅಲ್ಲಿ ಅಟ್ಯಾಕ್ ಮಾಡುತ್ತೆ.
ಹ್ಮ್ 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 ಹ್ಮ್
ಅದು ಆನೆಗಳ ತರ ಅಲ್ಲ, ಎಲ್ಲಿ ಇರುತ್ತೆ ಗೊತ್ತಾಗಲ್ಲ, ಮುಂದೆನೆ ಇರುತ್ತೆ.
ಹ್ಮ್ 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 ಹ್ಮ್.
ನೀವು ಈಗ ಒಂದು ವಿಡಿಯೋ ಬಗ್ಗೆ ಕೇಳಿದ್ರೆ ನೀವು ಅಟ್ಯಾಕ್ ಮಾಡ್ತಲ್ಲ ಅಂತ, ನೀವು ಆ ವಿಡಿಯೋನ ಗಮನಿಸಿರ್ಬೋದು, ಮುಂದೆನೆ ಇರುತ್ತೆ ಹುಲಿ, ಗೊತ್ತಾಗಲ್ಲ, ಸಡನ್ ಆಗಿ ಬಂದು ಒಂದು ಅಟ್ಯಾಕ್ ಮಾಡುತ್ತೆ.
ಹೌದೌದು.
ಸೊ ಹುಲಿ ಅಟ್ಯಾಕ್ ಯಾವ ಲೆವೆಲ್ ಇರುತ್ತೆ ಅಂತಂದ್ರೆ ನಾವು ಊಹೆನೂ ಮಾಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್.
ಸಿಂಹಕ್ಕಿಂತನೂ ಜಾಸ್ತಿ ಬೈಟ್ ಫೋರ್ಸು ಹುಲಿಗಿದೆ. ಅದು ತನ್ನ ಹಲ್ಲುಗಳಿಂದ ಒಂದು ಸಲ ಬೈಟ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಪೆನೆಟ್ರೇಟ್ ಆಗುತ್ತೆ.
ಹಾ. ಅಂದ್ರೆ ಸಿಂಹಕ್ಕಿಂತ.
ಇವಾಗ ನೋಡಿ, ಹೌದು, ಸಿಂಹಕ್ಕಿಂತ ಜಾಸ್ತಿ ಫೋರ್ಸ್ ಅಲ್ಲಿ ಏಟ್ ಬೀಳುತ್ತೆ.
ಓಹೋ.
ನೀವು ಅಬ್ಸರ್ವ್ ಮಾಡಿದ್ದೀರಾ, ಹುಲಿ ಒಂಟಿಯಾಗಿ ಒಂದು ಕಾಡಮನ್ನ ಕಾಟಿನ ಆರಾಮಾಗಿ ಕ್ಯಾಪ್ಚರ್ ಮಾಡುತ್ತೆ, ಹೋಗಿ ಬೇಟೆ ಆಡುತ್ತೆ.
ಹಾ ಹಾ.
ನೀವು ಅಬ್ಸರ್ವ್ ಮಾಡ್ಬೋದು, ಅಷ್ಟು ಪವರ್ ಇದೆ ಹುಲಿಗೆ.
ಹೌದು.
ಆ ಹುಲಿ ಒಬ್ಬ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡ್ತು ಅಂತಂದ್ರೆ ಊಹೆ ಮಾಡ್ಕೊಳ್ಳಿ ಯಾವ ಲೆವೆಲ್ಗೆ ಇರುತ್ತೆ ಅಂತ.
ಅದೇ ಸರ್, ಈಗ ಜಸ್ಟ್ ಈಗ ಮೊನ್ನೆನೆ ಒಬ್ರದ್ದು ಕಣ್ಣೇ ಇಲ್ವಲ್ಲ ಸರ್ ಪಾಪ ಅವ್ರಿಗೆ.
ಅದು ಕೂಡ ನೋಡಿ, ನಾನು ಹೇಳದ್ನಲ್ಲ ಎರಡು ಕ್ಯಾಪ್ಚರಿಂಗ್ ನಡೀತಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಈಗ ನಮ್ದು ಬಂಡೀಪುರ ಬರುವಂತ ಎಡಿಯಾಲ ಅರಣ್ಯ ಪ್ರದೇಶದಲ್ಲಿ, ಅದೇ ಎಡಿಯಾಲ ರೇಂಜ್ ಬರುವಂತ ಒಂದು ಊರು ಬಡಗಲಪುರ ಅಂತ.
ಹಾ ಹಾ
ಸೊ ಅಲ್ಲಿ ಅಭಿಮನ್ಯು ಈ ಟೀಮ್ ನ ಹಾಕೊಂಡು ಕ್ಯಾಪ್ಚರ್ ಮಾಡಕ್ಕೆ ಪ್ಲಾನ್ ಮಾಡ್ತಾ ಇರ್ತಾರೆ. ಕ್ಯಾಪ್ಚರ್ ಕೋಮಿಂಗ್ ನಡೀತಾ ಇರುತ್ತೆ.
ಹಾ ಹಾ.
ಆ ಟೈಮಲ್ಲಿ ಏನಾಗುತ್ತೆ, ಈ ಹುಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ರಲ್ಲ, ಹುಲಿ ಅದನ್ನ ಗಮನಿಸಿದೆ ಆನೆನ.
ಹ್ಮ್ ಹ್ಮ್ ಹ್ಮ್
ಗಮನಿಸಿದಾಗ ಅದು ಜಾಗ ಖಾಲಿ ಮಾಡಿದೆ, ಅಂದ್ರೆ ಅಲ್ಲಿಂದ ಮೂವ್ ಆಗಿದೆ. ಸೊ ಮುಂದೆ ಬಂದಾಗ ಏನಾಗುತ್ತೆ, ಈಗ ನಮ್ಮ ಜನಗಳು ಇತ್ತೀಚೆಗೆ ಎಷ್ಟು ಇದಾಗ್ಬಿಟ್ಟಿದೆ, ಕೇರ್ಲೆಸ್ ಆಗ್ಬಿಟ್ಟಿದ್ದಾರೆ ಅಂತಂದ್ರೆ, ಕ್ಯಾಪ್ಚರಿಂಗ್, ಆನೆ ಕ್ಯಾಪ್ಚರ್ ಆಗ್ಲಿ ಟೈಗರ್ ಕ್ಯಾಪ್ಚರ್ ಆಗ್ಲಿ, ತುಂಬಾ ಜನ ಸೇರ್ತಿದಾರೆ.
ಹ್ಮ್ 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 ಹ್ಮ್
ಅಲ್ಲೇ ನಾವು ಮಾಡ್ತಾ ಇರೋಂಥ ದೊಡ್ಡ ತಪ್ಪು, ಯಾರ್ದಾದ್ರೂ ಪ್ರಾಣ ಹೋಗ್ಬೋದು.
ಹ್ಮ್ ಹ್ಮ್.
ಈಗ ನೋಡಿ, ಅದಕ್ಕೆ ಉದಾಹರಣೆ ಇದು.
ಹೌದು ಸರ್, ಇನ್ನೊಂದು ಈ ತರ ಈ ಘಟನೆ ನಡೆಯೋಕ್ಕೂ ಮುಂಚೆ ಅರಣ್ಯ ಅಧಿಕಾರಿಗಳು ಏನು ಇನ್ಫಾರ್ಮೇಶನ್ ಏನು ಕೊಟ್ಟಿಲ್ವಾ ಸರ್?
ಮತ್ತೆ
ಯಾಕೆ ಅಂದ್ರೆ ಅದು ಹುಲಿ ಕಾರ್ಯಾಚರಣೆ ಒಂದು ನಡೀತಾ ಇದೆ ಅಂದ ಮೇಲೂ ಕೂಡ ಅವರು ರೈತರು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇದ್ರ ಬಗ್ಗೆ ಮಾಹಿತಿನೇ ಇರ್ಲಿಲ್ವಾ ಅವ್ರಿಗೆ? ಹೇಗೆ ಏನು?
ಅದು ಎಲ್ರಿಗೂ ಡೌಟ್ ಇದೆ. ಅವರು ಅರಣ್ಯ ಇಲಾಖೆಯವರು ಕೇಳಿದಾಗ ಏನ್ ಹೇಳ್ತಾರೆ, ನಾವೆಲ್ರಿಗೂ ಮಾಹಿತಿ ಕೊಟ್ಟಿದೀವಿ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಸೊ ರೈತರುಗಳನ್ನ ಕೇಳ್ತು ಅಂದ್ರೆ ಯಾವ್ದೇ ಮಾಹಿತಿ ಕೊಟ್ಟಿಲ್ಲ ಅಂತ.
ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಯಾವ್ದು ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ, ಯಾಕಂತಂದ್ರೆ ಅವ್ರು ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅನ್ನೋಕೆ ಯಾವ್ದು ಬಲವಾದ ಸಾಕ್ಷಿ ಇಲ್ಲ.
ಹ್ಮ್ ಹ್ಮ್
ಸೊ ಬಹುಶಃ ಅರಣ್ಯ ಇಲಾಖೆಯವರು ಎಡವಿರ್ಬೋದು, ಅಥವಾ ನಮ್ಮ ಏನ್ ನಮ್ಮ ಜನಗಳು ಕೂಡ ಅವರು ಎಡವಿರ್ಬೋದು ಈ ವಿಚಾರದಲ್ಲಿ.
ಹ್ಮ್ ಹ್ಮ್.
ಸೊ ಯಾವ್ದೇ ಒಂದು ಕಾರ್ಯಾಚರಣೆ ನಡಿಬೇಕು ಅಂತಂದ್ರೆ ಕಂಪ್ಲೀಟ್ ಆಗಿ ಸುತ್ತಮುತ್ತ ಹಳ್ಳಿಗೆಲ್ಲ ಇವರು ಕಮ್ಯುನಿಕೇಶನ್ ಕೊಡ್ಬೇಕು. ಕೊಟ್ಟು ಪೊಲೀಸರನ್ನ ಸಹಾಯ ಪಡ್ಕೊಂಡು ಜನಗಳನ್ನ ಅಲ್ಲಿಂದ ಕ್ಲಿಯರ್ ಮಾಡ್ಕೊಬೇಕು ಇವರು ಫಸ್ಟ್ ಆಫ್ ಆಲ್.
ಯಾಕೆ ನಾನು ಈ ಮಾತನ್ನ ಕೇಳಿದೆ ಅಂದ್ರೆ ಸರ್, ಅವರ ಸಂಬಂಧಿಕರು ಒಬ್ರೇ ಹೇಳಿದ್ರು, ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ಈ ತರ ಕಾರ್ಯಾಚರಣೆ ನಡೀತಾ ಇದೆ ಅಂತಾನೆ ಗೊತ್ತಿಲ್ಲ ನಮ್ಗೆ, ಇದು ಹೊಲದಲ್ಲಿ ನಾವು ಹತ್ತಿ ಏನೋ ಬಿಡಿಸ್ಬೇಕಾದ್ರೆ ಈ ತರ ಸಡನ್ ಆಗಿ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರು ಅವ್ರು. ಅದಕ್ಕೋಸ್ಕರ ನಾನು ಈ ಕ್ವಶನ್ ಕೇಳಿದೆ ನಿಮ್ಮ ಹತ್ರ.
ಹೌದು, ಬಹುಶಃ ಇರ್ಬೋದು. ನಾನು ಅವಾಗ್ಲೇ ಹೇಳ್ದೆ ಅಲ್ವಾ, ಕಮ್ಯುನಿಕೇಶನ್ ಕೊಟ್ಟಿರ್ಬೋದು ಅಥವಾ ಕೊಡದೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್.
ಓಕೆನಾ? ಸೊ ಏನು ಕಮ್ಯುನಿಕೇಶನ್ ಕೊಡ್ಬೇಕು ಅಂದ್ರೆ ಈ ರೀತಿ ಘಟನೆಗಳಾಗ್ಬಾರ್ದು ಅಂತ.
ಹಾ ಹಾ ಹಾ.
ಈಗ ನಾವು ಒಂದು ಆನೆ ಕ್ಯಾಪ್ಚರ್ ಮಾಡಕ್ ಹೋಗಕ್ಕಾಗ್ಲಿ, ಹುಲಿ ಕಾರ್ಯಾಚರಣೆ ಮಾಡಕ್ ಹೋದ್ರು ಕೂಡ ಎದ್ರಿ ಓಡೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ಯಾರೇ ಸಿಕ್ಕಿದ್ರು ಭಯದಲ್ಲಿ ಅಟ್ಯಾಕ್ ಮಾಡೇ ಮಾಡ್ತವೆ, ಆನೆಗಳಾದ್ರೂ ಅಷ್ಟೇ, ಹುಲಿಗಳಾದ್ರೂ ಅಷ್ಟೇ.
ಹ್ಮ್. ಅಂದ್ರೆ ಇವಾಗ ಹುಲಿ ಅಟ್ಯಾಕ್ ಆದ್ರೆ ಸರ್ ಅದು ಯಾವ ತರ ಎಷ್ಟು ಭಯಂಕರವಾಗಿರುತ್ತೆ ಅದು, ಹೇಗೆ ಆನೆಗಳಿಂದ ಹೇಗೆ ಕಾರ್ಯಾಚರಣೆ ಮಾಡ್ತಾರೆ ಅದನ್ನ ಅಂತ?
ಕಾರ್ಯಾಚರಣೆ ಆನೆಗಳನ್ನ ಏನಕ್ಕೆ ತಗೊಂಡ್ ಹೋಗ್ತಾರೆ ಅಂತಂದ್ರೆ, ಹುಲಿ ಆನೆ ಕಾರ್ಯಾಚರಣೆ ಮಾಡಿದಷ್ಟು ಈಸಿ ಇರಲ್ಲ ಹುಲಿ ಕಾರ್ಯಾಚರಣೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ ಹಾ ಹಾ.
ಅದು ಹೆವಿ ಡೆಡ್ಲಿ ಆಗಿ ಅಟ್ಯಾಕ್ ಮಾಡುವಂತ ಪ್ರಾಣಿ.
ಹ್ಮ್ ಹ್ಮ್.
ಒಂದು ಸಲ ಬೈಟ್ ಮಾಡ್ತು ಅಂದ್ರೆ ಮೂಳೆ ಸಮೇತ ಮುರಿಯಷ್ಟು ಅಷ್ಟು ಫೋರ್ಸ್ ಅಲ್ಲಿ ಬೈಟ್ ಮಾಡುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಷ್ಟು ಕೆಪಾಸಿಟಿ ಇದೆ ಒಂದು ಹುಲಿಗೆ.
ಹ್ಮ್ ಹ್ಮ್.
ಮೊನ್ನೆ ಒಂದ್ ಆಯ್ತಲ್ವಾ ಇನ್ಸಿಡೆಂಟ್ ಇವಾಗ ನಮ್ಮ ಬಡಗಲ್ಪುರದಲ್ಲಿ.
ಹೌದು ಹೌದು ಹೌದು.
ಸೊ ಅದು ಹೇಗಾಯ್ತು ಅಂತಂದ್ರೆ, ಈಗ ನೋಡಿ ಅಬ್ಸರ್ವ್ ಮಾಡಿ, ಸೊ ಜನಗಳೆಲ್ಲ ಮುತ್ತಿಟ್ಕೊಂಡ್ರು.
ಹೌದು. ಹ್ಮ್ ಹ್ಮ್. ಹ್ಮ್
ಆ ಆನೆ ತಗೊಂಡು ಕ್ಯಾಪ್ಚರಿಂಗ್ ಮಾಡಕ್ ಹೋದಾಗ ಭಯ ಬಿದ್ದು ಹುಲಿ ಹೋಯ್ತು.
ಹ್ಮ್ ಹ್ಮ್.
ಜನಗಳೇನ್ ಮಾಡಿದ್ರು, ಕೂಗಾಡಕ್ ಸ್ಟಾರ್ಟ್ ಮಾಡಿದ್ರು.
ಅಂದ್ರೆ ಇದು ಈ ಘಟನೆ ನಡೆದಿದ್ದು ಅಭಿಮನ್ಯು ಇದ್ದಿದ್ದ ಜಾಗ ಅಲ್ವಾ ಸರ್ ಇದು?
ಹೌದು ಹೌದು.
ಹಾ ಹಾ.
ಸೊ
ಅಂದ್ರೆ ಅಭಿಮನ್ಯುನ ನೋಡಿ ಅದು ಹೆದ್ರಿ ಓಡೋಗಿರೋದು.
ಓಡುತ್ತೆ, ಸಾಮಾನ್ಯ ಓಡೇ ಹೋಗೇ ಹೋಗುತ್ತೆ.
ಹಾ ಹಾ ಹಾ.
ಸೊ ಮುಂದೆ ಹೋದಾಗ ನಾವೇ ಜನ ಏನ್ ಮಾಡಿದಾರೆ, ಹೆದರ್ಸಿದಾರೆ, ಕೂಗಿದಾರೆ, ಕಿರ್ಚಾಡಿದಾರೆ. ಅದಿನ್ನೂ ಜಾಸ್ತಿ ಆಗೈತೆ.
ಹ್ಮ್
ಮೊದ್ಲೇ ಕೋಪದಲ್ಲಿತ್ತಲ್ವಾ, ಭಯ ಕೋಪ ಎಲ್ಲ ಮಿಕ್ಸ್ ಆದಾಗ ಏನಾಗಿದೆ, ಎದುರುಗಡೆ ಸಿಕ್ಕಿದಾರಲ್ಲ ಅವ್ರನ್ನ ಬೈಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವ ಲೆವೆಲ್ ಬೈಟ್ ಮಾಡಿದೆ ಅಂತಂದ್ರೆ, ನಮ್ಮ ಫೇಸು ಏನಿದೆ ಕಂಪ್ಲೀಟ್ ಸ್ಕಿನ್ನು ಮಸಲ್ಲು ಜೊತೆಗೆ ಕಣ್ಣುಗಳು ಸೇರ್ಸಿ ಕಿತ್ಕೊಂಡು ಆಚೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅದ್ರ ಒಳಗಡೆ ಎಲ್ಲ ಬೋನ್ ಎಲ್ಲ ಫ್ರಾಕ್ಚರ್ ಆಗಿದಾವೆ.
ಹ್ಮ್ ಹ್ಮ್.
ಮತ್ತೆ ತೋಳ ಹತ್ರ ರೈಟ್ ಶೋಲ್ಡರ್ ಹತ್ರ ಕಿತ್ತಾಕಿದೆ, ಫುಲ್ ಡೆಪ್ತ್ ಆಗಿ ಅದ್ರ ಉಗುರಿಳಿದಿದೆ. ವೆರಿ ಕ್ರಿಟಿಕಲ್ ಕಂಡೀಷನ್ ಇದಾರೆ ಪಾಪ ಅವರು. ಒಂದು ಕಣ್ಣು ಹೋಗಿದೆ ಅಂತ ಹೇಳ್ತಾ ಇದಾರೆ ಡಾಕ್ಟ್ರು.
ಅದು ಎರಡ್ ಕಣ್ಣು ಹೋಗಿದೆ ಅಂತ ಏನೋ ಮಾಹಿತಿ ಕೇಳ್ಪಟ್ಟೆ ಸರ್ ನಾನು.
ಒಂದು ಕಣ್ಣು ಆಲ್ರೆಡಿ ಕಿತ್ಕೊಂಡು ಆಚೆ ಬಂದ್ಬಿಟ್ಟಿತ್ತು, ಸೊ ಅದು ಹೋಗಿತ್ತು.
ಹ್ಮ್ ಹ್ಮ್.
ಇನ್ನೊಂದು ಪಾರ್ಶಿಯಲಿ ಹೋಗಿದೆ ಅಂತೆ.
ಹ್ಮ್ ಹ್ಮ್.
ಅದನ್ನ ಟ್ರೀಟ್ಮೆಂಟ್ ನಡೆಸ್ತಿದ್ದಾರೆ, ಬಟ್ ಗ್ಯಾರಂಟಿ ಇಲ್ಲ.
ಯಾಕೆ ಅಂದ್ರೆ ಸರ್, ಹುಲಿ ಒಂದ್ಸರಿ ಅಟ್ಯಾಕ್ ಮಾಡಿದ್ರೆ ನಿಮ್ ಮನುಷ್ಯನ ಎತ್ಕೊಂಡು ಹೋಗ್ಬಿಡುತ್ತೆ. ಬಟ್ ಅವರು ಇನ್ನೂ ಜೀವ ಇತ್ತು ಅವ್ರದ್ದು. ಆ ಟೈಮ್ ಅದು ಅಟ್ಯಾಕ್ ಮಾಡೋ ಟೈಮಲ್ಲಿ ಏನಾದ್ರು ಫೈರ್ ಏನಾದ್ರು ಮಾಡಿದ್ರ ಅಥವಾ ಏನಾದ್ರು ಮದ್ದು ಇಂಜೆಕ್ಷನ್ ಏನಾದ್ರು ಕೊಟ್ರ ಹೇಗೆ ಏನು?
ಇಲ್ಲ, ಏನಾಗುತ್ತೆ, ಹುಲಿ ಯಾವಾಗ ಮನುಷ್ಯರಿಗೆ ಕ್ಯಾಪ್ಚರ್ ಲೈಕ್ ಅಟ್ಯಾಕ್ ಮಾಡುತ್ತೆ ಅಂದ್ರೆ, ಒಂದು ಸಾಮಾನ್ಯವಾಗಿ ಜನರನ್ನ ಅದು ಕೊಂದು ತಿನ್ನಲ್ಲ. ಸೊ ಅದು ಕಾಡ್ ಪ್ರಾಣಿಗಳ ಮೇಲೆನೆ ಅವಲಂಬನೆ ಇರುತ್ತೆ, ಕಾಡ್ ಪ್ರಾಣಿಗಳನ್ನ ಮಾತ್ರ ತಿಂತಾ ಇರುತ್ತೆ. ಯಾವಾಗ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂದ್ರೆ, ಅದರ ಹಲ್ಲುಗಳು ಮುರಿದಿದ್ರೆ ಅಥವಾ ಬೇಟೆ ಆಡಕ್ ಆಗಲ್ಲ, ಓಕೆ, ನಾರ್ಮಲ್ ಆಗಿ ಬೇಟೆ ಏನ್ ಆಡ್ತಾ ಅದು ಆಡಕ್ ಆಗಲ್ಲ ಅಂದಾಗ ಮಾತ್ರ ಅದು ಕಾಡಿನಿಂದ ಹೊರಗಡೆ ಬಂದು ಜನವಸತಿ ಪ್ರದೇಶ ಏನಿರುತ್ತೆ ಅಲ್ಲಿಗೆ ಬಂದು ಜನರ ಮೇಲೆ ಚಿಕ್ಕ ಚಿಕ್ಕ ಪ್ರಾಣಿಗಳು, ಸೊ ಇವಾಗ ಆಡು, ಕುರಿ, ಈ ತರ ಚಿಕ್ಕ ಚಿಕ್ಕ ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡ್ಕೊಂಡು ಮನುಷ್ಯರು ಸಿಕ್ತರು ಕೂಡ ಅವಾಗ ಅಟ್ಯಾಕ್ ಮಾಡುತ್ತೆ ಹೊರತು ಬೇರೆ ಟೈಮಲ್ಲಿ ಅಟ್ಯಾಕ್ ಮಾಡಿ ತಿನ್ನಲ್ಲ.
ಓಹೋ, ಅಂದ್ರೆ ಯಾವ್ದಾದ್ರು ಈಗ ಯಾವ್ದಾದ್ರು ಕಾದಾಟದಲ್ಲಿ ಅದಕ್ಕೆ ಹಲ್ಲುಗೆ ಏಟ್ ಬಿದ್ದು ಹಲ್ಲು ಮುರಿದು, ನೀವ್ ಹೇಳ್ದಾಗೆ ಹಲ್ಲು ಮುರಿದು ಅದಕ್ಕೆ ಸ್ವಲ್ಪ ಶಕ್ತಿ, ಬಾಯಲ್ಲಿ ಶಕ್ತಿ ಅನ್ನೋದು ಕಮ್ಮಿ ಆಗಿರುತ್ತೆ. ಆ ಟೈಮಲ್ಲಿ ಒಂದ್ ಚಿಕ್ಕ ಚಿಕ್ಕ ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡೋ ಅಂತ ಸಂದರ್ಭ ಇರುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಹೌದು, ಹುಲಿಗಳಿಗೆ ಅದರ ಹಲ್ಲುಗಳು ಮತ್ತೆ ಕಾಲು ಉಗುರುಗಳನ್ನೇ ತುಂಬಾ ಶಕ್ತಿ, ಅದನ್ನೇ ಇಂಪಾರ್ಟೆಂಟ್. ಓಕೆ, ಅದ್ರಲ್ಲಿ ಒಂದು ಲಾಸ್ ಆಯ್ತು ಅಂದ್ರೂ ಕೂಡ ಅವು ನಾರ್ಮಲಿ ಮುಂಚೆ ಹಂಗೆ ಹೋಗ್ಬಿಟ್ಟು ಬೇಟೆ ಆಡ್ತಿದ್ವು, ಆತರ ಬೇಟೆ ಆಡಕ್ ಆಗಲ್ಲ. ಸೊ ಅವಾಗ ಏನ್ ಮಾಡುತ್ತೆ, ಕಾಡನ್ನ ಬಿಟ್ಟು ಹೊರಗಡೆ ಬಂದು ಜನವಸತಿ ಪ್ರದೇಶದಲ್ಲಿ ಬೇಟೆ ಆಡಕ್ ಸ್ಟಾರ್ಟ್ ಮಾಡುತ್ತೆ. ಅವಾಗ ಜನಗಳು ಯಾವ ಪ್ರಾಣಿಗಳು ಸಿಕ್ಕಿದಾಗ, ಹೊಲದಲ್ಲಿ ಅವ್ರ ಇವ್ರು ಸಿಕ್ಕಿದಾಗ ಅವ್ರ ಮೇಲೆ ಅಟ್ಯಾಕ್ ಮಾಡಿ ತಿನ್ನುತ್ತೆ. ಎಕ್ಸಾಂಪಲ್, ನಮ್ಮ HD ಕೋಟೆ ಸರಗೂರ್ ಸೈಡ್ ಅಲ್ಲಿ ಇದು ಸರ್ವೇ ಸಾಮಾನ್ಯ, ತುಂಬಾ ಆಗಿದಾವೆ. ಈಗ ನಮ್ಮ HD ಕೋಟೆ, ಮೇಟಿಕುಪ್ಪೆ ಈ ಸೈಡ್ ಅಲ್ಲಿ ಲಾಸ್ಟ್ ಒಂದು ನಿಮ್ಗೆ ನೆನಪಿರ್ಬೋದು, ಒಂದು ಚಿಕ್ಕ ಹುಡುಗನ ಮೇಲೆ ಅಟ್ಯಾಕ್ ಮಾಡಿತ್ತು, ಅಟ್ಯಾಕ್ ಮಾಡಿ ತಿಂದಿತ್ತು. ಸೊ ಆತರ ಅದನ್ನ ಕ್ಯಾಪ್ಚರ್ ಮಾಡಿದಾಗ ಗೊತ್ತಾಯ್ತು ಅದಕ್ಕೆ ಒಂದು ಹಲ್ಲು ಮುರಿದಿತ್ತು ಅಂತ.
ಅಂದ್ರೆ ಈ ಘಟನೆ ಯಾವಾಗ ನಡೆದಿದ್ದು ಸರ್ ಅದು? ಅದೇ
ತುಂಬಾ ವರ್ಷಗಳಾಯ್ತು, ಸುಮಾರು ವರ್ಷಗಳ ಹಿಂದೆ ಆಗಿದ್ದು ಅದು. ಸೊ ನಮ್ ಕಡೆ ಎಲ್ಲ ತುಂಬಾ ಫ್ರೀಕ್ವೆಂಟ್ ಆಗಿ ಅಟ್ಯಾಕ್ ಆಗ್ತಾ ಇರುತ್ತೆ. ಯಾಕಂದ್ರೆ ನಮ್ ಕಡೆ ಅಲ್ವಾ ಜಾಸ್ತಿ ಟೈಗರ್ಸ್ ಇರೋದು, ನಮ್ ಸರಗೂರು, HD ಕೋಟೆ, ಬಂಡೀಪುರ ಮತ್ತೆ ನಾಗರಹೊಳೆ ಸೈಡ್ ಜಾಸ್ತಿ ಇರೋದಲ್ವಾ. ಸೊ ಇಲ್ಲಿ ಸರ್ವಸಾಮಾನ್ಯ. ಹೊಲಗಳೆಲ್ಲ ಅವರು ಜಮೀನುಗಳೆಲ್ಲ ಏನಿರುತ್ತೆ ಕಾಡಿಗೆನೆ ಹೊಂದ್ಕೊಂಡಂಗಿರುತ್ತೆ, ತುಂಬಾ ಆಗ್ತಾ ಇರುತ್ತೆ.
ಅಂದ್ರೆ ಇವರು ನನ್ನ ಒಬ್ರು ತುಂಬಾ ಪರಿಚಯ ಇರೋರು ಒಬ್ರು ಹೇಳಿದ್ರು ಸರ್, ಅವ್ರ ಊರು ಏನೋ ಅದೇ ಸೈಡ್ ಬರುತ್ತೆ ಅಂತ ಹೇಳಿದ್ರು. ಮೊನ್ನೆ ಈ ಘಟನೆ ಅವರು ಯಾವ್ದೋ ಒಂದು ಮಾಧ್ಯಮದಲ್ಲಿ ನಡೆದಿದ್ದನ್ನ ನೋಡಿ, ಅಂದ್ರೆ ಅವ್ರು ಪ್ರಸಾರ ಮಾಡಿದ್ದನ್ನ ನೋಡಿ, ಇದು ನಮ್ಮೂರ್ ಸೈಡ್ ಆಗಿರೋದು, ಹುಲಿಗಳು ಮುಂಚಿನಾಗಿಲ್ಲ, ಇವಾಗ ಸಿಕ್ಕಾಪಟ್ಟೆ ತುಂಬಾನೇ ಜಾಸ್ತಿ ಆಗಿದಾವೆ, ಇಷ್ಟು ಹುಲಿಗಳು ಮುಂಚೆ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು. ಆ ಕಡೆ ಹುಲಿಗಳು ತುಂಬಾ ಜಾಸ್ತಿ ಹೆವಿ ಆಗಿದಾವೆ ಅಂತ ಹೇಳ್ತಾ ಇದ್ರು.
ಹೌದು, ನಮ್ಮಲ್ಲೇ ಅಲ್ಲ, ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಹುಲಿಗಳಿರೋದು. ನಮ್ಮ ಇಂಡಿಯಾದಲ್ಲಿ ಹೋಲ್ಸಿದ್ರೆ ನಮ್ಮಲ್ಲೇ ಜಾಸ್ತಿ ಹುಲಿಗಳಿರೋದು.
ಹಾ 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 ಹಾ.
ಸೊ ಇದೇ ಇರುತ್ತೆ. ಇವಾಗಂತೂ ತುಂಬಾ ಬರ್ತಿದೆ ಕಾಡುಗಳೆಲ್ಲ, ಸ್ವಲ್ಪ ಕಾಡಂಚೆಲ್ಲ ನಾಶ ಆಗ್ತಿದೆ ಅಲ್ವಾ?
ಹ್ಮ್ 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 ಹ್ಮ್
ಸೊ ಏನಾಗ್ತಿದೆ, ಬರುತ್ತೆ, ಬಂದು ಈ ಕಡೆ ಅಡ್ಜಸ್ಟ್ ಆಗ್ಬಿಟ್ಟಾಗ ಮತ್ತೆ ಆ ಕಡೆ ಹೋಗಲ್ಲ, ಮತ್ತೆ ದಾರಿ ತಪ್ಪಿಡ್ತವೆ.
ಹ್ಮ್ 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 ಹ್ಮ್.
ಸೊ ಈ ತರ ಇದ್ದಾಗ ಸರ್ವಸಾಮಾನ್ಯವಾಗಿ ಆಗುತ್ತೆ, ಏನ್ ಮಾಡಕ್ ಆಗಲ್ಲ.
ಹಾ ಹಾ.
ತುಂಬಾ ಕೇರ್ಫುಲ್ ಆಗಿರ್ಬೇಕಷ್ಟೇ ಕಾಡಂಚಿನ ಪ್ರದೇಶದಲ್ಲಿರೋರು.
ಆಮೇಲೆ ಈಗ ಎರಡು ಕಾರ್ಯಾಚರಣೆ ಏನ್ ನಡೆದ್ವೋ ಅದು ಎರಡು ಸಕ್ಸಸ್ ಆಯ್ತಾ ಸರ್? ಏನು ಅಂದ್ರೆ ಒಂದು ತಾಯಿ ಹುಲಿ ಸಿಗ್ಲಿಲ್ಲ ಅಂತ ಹೇಳಿದ್ರಿ, ಇನ್ನೊಂದು ಇದು ಕ್ಯಾಪ್ಚರ್ ಆಯ್ತು ಅದು.
ಇಲ್ಲ, ಏನಾಯ್ತು ಅಲ್ಲಿ ಕಾರ್ಯಾಚರಣೆ ನಡೆಸ್ಬೇಕಾದ್ರೆ ಈ ತರ ಒಂದ್ ದಿಢೀರ್ ಅಟ್ಯಾಕ್ ಆಯ್ತಲ್ವಾ ಇದು.
ಹಾ ಹಾ
ಸೊ ಏನ್ ಮಾಡಿದ್ರು ಅವಾಗ, ಅಲ್ಲಿ ಇದ್ದಂತ ಆನೆಗಳನ್ನ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಅಭಿಮನ್ಯು ಮತ್ತೆ ಭಗೀರಥ ಎರಡಿತ್ತಲ್ವಾ, ಸೊ ಅವಾಗ ಭೀಮ ಮತ್ತೆ ಮಹೇಂದ್ರ ಅಲ್ಲಿ ಇತ್ತಲ್ಲ BRT hills.
ಹಾ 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 ಹಾ.
ಸೊ ಅಲ್ಲಿಂದ ಕರೆಸಿ ಇವ್ರ ಜೊತೆನೆ ಸೇರಿಸಿದ್ರು.
ಓ, ಅಭಿಮನ್ಯು ಭಗೀರಥ ಒಂದ್ ಸೈಡ್ ಎರಡು ಜೊತೆಗಿದ್ದಿದ್ದ?
ಹೌದು ಹೌದು, ಎರಡು ಜೊತೆಗಿದ್ದಿದ್ದು ಈ ಕಾರ್ಯಾಚರಣೆಯಲ್ಲಿ.
ಭೀಮ ಮಹೇಂದ್ರ ಬೇರೆ.
ಎರಡನ್ನು ಸೇರಿಸಿದ್ರು ಮತ್ತೆ ಇಲ್ಲಿಗೆ.
ಹಾ
ಒಟ್ಟು 4 ಆನೆ ಜೊತೆ ಕಾರ್ಯಾಚರಣೆ ಮಾಡ್ತಾರೆ.
ಹಾ ಹಾ ಹಾ.
ಕಾರ್ಯಾಚರಣೆ ಮಾಡಿ ಅದಾಗಿದ್ದನ್ನ ನೀವು ಸೆರೆ ಹಿಡಿದ್ರು. ನಿನ್ನೆ ಹಿಡಿದಿದ್ದಾರೆ ರಮೇಶ್ ಡಾಕ್ಟರ್ ಮತ್ತೆ ಇನ್ನೊಬ್ಬ ಡಾಕ್ಟರ್ ಎಲ್ಲ ಸೇರಿ ಮಾಡಿ ಅದಕ್ಕೆ ಡಾಟ್ ಮಾಡಿ ಕೊನೆಗೂ ಅದನ್ನ ಹಿಡಿದು ರಿಹ್ಯಾಬಿಲಿಟೇಷನ್ ಇದಕ್ಕೆ ಸೆಂಟರ್ಗೆ ಕಳ್ಸಿದ್ದಾರೆ.
ಹ್ಮ್ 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 ಹ್ಮ್.
ಸೊ ಅದಿನ್ನು ಅಲ್ಲೇ ಟ್ರೈನಿಂಗ್ ತಗೊಂಡು ಅಲ್ಲೇ ಇರುತ್ತೆ.
ಹಾ.